ವೀಕ್ಷಕರೇ, ಜೀವನದಲ್ಲಿ ನಾನಾ ರೀತಿಯಲ್ಲಿ ಗೊಂದಲಗಳು, ಕಷ್ಟಗಳು, ನೋವುಗಳು ಮನುಷ್ಯನಿಗೆ ಬರ್ತಾ ಇರುತ್ತೆ. ಉದ್ಯೋಗ ಮಾಡುವಂತಹ ವಿಷಯದಲ್ಲಂತೂ ಅನೇಕ ಸಮಸ್ಯೆಗಳನ್ನ ನಾವು ಎದುರಿಸ್ತೀವಿ. ಉದ್ಯೋಗಂ ಪುರುಷ ಲಕ್ಷಣಂ ಅಂತಾರೆ. ಈಗ ಸ್ತ್ರೀಯರು ಯಾವುದಕ್ಕೂ ಕಡಿಮೆ ಇಲ್ಲ. ಸ್ಪರ್ಧಾತ್ಮಕ ಜಗತ್ತು ಓಡ್ತಾ ಇದೆ ಜೀವನ. ದಿನನಿತ್ಯ ಬೆಳಕಾದ್ರೆ ಹಣಕಾಸಿನ ಸಮಸ್ಯೆಗಳು, ಕೆಲಸದ ಸಮಸ್ಯೆಗಳು, ಜೀವನದ ಜಂಜಾಟಗಳು, ಒತ್ತಡಗಳು ಮನುಷ್ಯನನ್ನ ಬೆನ್ನು ಬಿಡ್ಲಾರ್ದೆ ಕಾಡ್ತಾ ಇರ್ತಕ್ಕಂಥದ್ದು. ಕೆಲವೊಬ್ಬರಿಗೆ ಹೀಗಾಗುತ್ತೆ, ಕೆಲಸ ಇರುತ್ತೆ, ಕೆಲಸದಲ್ಲಿ ನೆಮ್ಮದಿ ಇರಲ್ಲ. ಇನ್ ಕೆಲವೊಬ್ಬರಿಗೆ ಕೆಲಸನೇ ಸಿಗಲ್ಲ. ಕೆಲವೊಬ್ಬರಿಗೆ ಏನಾಗುತ್ತೆ, ಇನ್ನೇನು ಓದ್ ಮುಗಿಸಿದೀನಿ, ನಾನು ಕೆಲ್ಸಕ್ಕೆ ಸೇರ್ಕೋಬೇಕು ಅಂತಂದ್ರೆ ಕೆಲಸ ಸಿಗಲ್ಲ. ಕೆಲವೊಬ್ಬರಿಗೆ ಎಲ್ಲ ಕೆಲಸ ಚೆನ್ನಾಗಿರುತ್ತೆ, ವರ್ಕರ್ಸ್ ಸರಿಯಾಗಿ ಕೆಲಸ ಮಾಡಲ್ಲ. ಇಲ್ಲ ಮೇಲಧಿಕಾರಿಗಳಿಂದ ಏನಾದ್ರೂ ಒಂದು ತೊಂದರೆ ಬರುತ್ತೆ, ಅಥವಾ ಕೆಳವರ್ಗದ ಜನರಿಂದ ಕಾಲೆಳೆಯುವಂತ ಸಂದರ್ಭಗಳು ಬರ್ತವೆ. ಎಷ್ಟೇ ದುಡಿತಾ ಇದ್ರು ಎಷ್ಟೋ ಜನರಿಗೆ ಕೈಯಲ್ಲಿ ದುಡ್ಡೇನೇ ಇಲ್ಲಲ್ಲ, ಬರ್ತಾ ಇರುತ್ತೆ ದುಡ್ಡು, ಉಳಿಸ್ಕೊಳಕ್ ಆಗಲ್ಲ. ಮತ್ತೆ ಕೆಲ್ಸಕ್ಕಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಬಹಳಷ್ಟು ಕಷ್ಟ ಪಡಬೇಕಾಗುತ್ತೆ. ಅಯ್ಯೋ ಬೆಳಗಾದ್ರೂ ಯಾಕಾಯ್ತಪ್ಪ ಅನ್ನುವಂತಹ ಬೇಸರ ಆಗ್ಬಿಡುತ್ತೆ, ಮನುಷ್ಯಗೆ ನೋವಾಗ್ಬಿಡುತ್ತೆ. ಟ್ರಾವೆಲಿಂಗ್ ಮಾಡೋದ್ರಲ್ಲಿನೇ ಸಮಯ ವ್ಯರ್ಥ ಆಗ್ಬಿಡುತ್ತೆ, ಅಥವಾ ಕೆಲಸ ಮಾಡೋದಕ್ಕೆ ಒಲ್ಲದ ಮನಸ್ಸಿನಿಂದ ಕೆಲಸ ಮಾಡಬೇಕಾಗತ್ತೆ. ಇಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರು ಕೂಡ ಅಂದುಕೊಂಡಂತ ರಿಸಲ್ಟ್ ಬರದಿರೋರಿಲ್ಲ. ಮತ್ತೆ ಯಾವ್ದೋ ಒಂದು ಬಿಸ್ನೆಸ್ ಮಾಡ್ಬೇಕಂತೀವಿ, ಆ ಬಿಸ್ನೆಸ್ ಅಲ್ಲಿ ಕೈ ಸುಟ್ಕೊಂಡ್ಬಿಡ್ತೀವಿ, ಅಲ್ಲೂ ನೂರ ಎಂಟು ಸಮಸ್ಯೆಗಳು, ಜನರು ಯಾರು ಅರ್ಥ ಮಾಡ್ಕೊಳ್ಳದೆ ಹೋಗ್ಬೋದು. ಮತ್ತೆ ಪಾರ್ಟ್ನರ್ ಇಂದ ಬಿಸ್ನೆಸ್ ಮಾಡಿರ್ತೀವಿ, ಅದರಿಂದನೂ ಕೂಡ ಕೆಲವೊಂದು ಸಮಸ್ಯೆಗಳಾಗ್ಬೋದು. ಎಲ್ಲೋ ನಾವು ಸಾಲ ತೆಗೆದುಕೊಂಡು ಮಾಡಿರ್ತೀವಿ, ಕೊಟ್ಟಿರೋ ಸಾಲ ವಾಪಸ್ ಕೊಡ್ಲಿಕ್ಕೆ ಆಗದೆ ಇರ್ಬೋದು. ಜೀವನದಲ್ಲಿ ಒಂದಲ್ಲ ಎರಡಲ್ಲ ಸಾಕಷ್ಟು ಸಮಸ್ಯೆಗಳು ಬರ್ತಾ ಇರ್ತಕ್ಕಂಥದ್ದು, ವಿಪರೀತ ಟೆನ್ಷನ್, ವಿಪರೀತ ಒತ್ತಡ, ವಿಪರೀತ ಖರ್ಚು, ಈ ರೀತಿಯ ಒಂದು ಒತ್ತಡದ ಜೀವನದಲ್ಲಿ ಮನುಷ್ಯ ಬದುಕ್ತಾ ಇದ್ದಾನೆ. ನೋಡಿ, ಈ ಸಮಸ್ಯೆಗಳಿಗೆ ನವಗ್ರಹ ರತ್ನಗಳಿಂದ ಅನೇಕ ಪರಿಹಾರಗಳನ್ನ ನಾವು ಪಡ್ಕೋಬಹುದು. ಹಿಂದಕ್ಕೆ ಋಷಿಮುನಿಗಳು ಬಹಳಷ್ಟು ಈ ಒಂದು ಸಮಸ್ಯೆಗೆ ಒಂದು ಪರಿಹಾರವನ್ನ ಕಂಡುಕೊಂಡಿರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದಾಗಿದೆ. ನೋಡಿ, ವೃತ್ತಿಗೆ ವಿದ್ಯಾಭ್ಯಾಸನೇ ಮುಖ್ಯ ಅಲ್ಲ. ಎಷ್ಟೋ ಜನ ವಿದ್ಯೆ ಇರೋದಿಲ್ಲ, ಆದ್ರೆ ಕೆಲಸ ತುಂಬಾ ಉದ್ಯಮದಲ್ಲಿ ಬಹಳಷ್ಟು ಹೆಸರನ್ನ ಮಾಡಿರ್ತಕ್ಕಂಥದ್ದವರನ್ನು ನಾವು ನೋಡಿದೀವಿ. ಇನ್ನು ಸ್ವಂತ ಉದ್ಯಮ ಮಾಡಿ ನಾನಾ ತೊಂದರೆಗಳನ್ನ ಅನುಭವಿಸಿದವರಂತೂ ನೋಡಿದೀವಿ, ಮತ್ತೆ ಅನೇಕ ಸಮಸ್ಯೆಗಳನ್ನ ಅನುಭವಿಸಿದವರನ್ನು ನಾವು ನೋಡಿದೀವಿ. ಈ ಅಡ್ಡಿ ಆತಂಕಗಳು, ಮತ್ತೆ ಕೆಲಸಗಾರರಿಂದ ಸಮಸ್ಯೆಗಳು, ಮಾಲೀಕರಿಂದ ಸಮಸ್ಯೆಗಳು, ಸರ್ಕಾರದ ಕೆಲಸಗಳಿಂದ ಬರಬಹುದಾಗಿರುವಂತಹ ಹಣ ಬರಲ್ಲ, ಆಗ್ಬೇಕಾಗಿರುವಂತಹ ಕೆಲಸ ಆಗಲ್ಲ, ಮತ್ತೆ ವ್ಯಾಪಾರದಲ್ಲಿ ಅನೇಕ ವಿಘ್ನಗಳು, ಅನೇಕ ಜನರಿಂದ ಸಮಸ್ಯೆಗಳನ್ನ ನಾವು ಇಲ್ಲಿ ಅನುಭವಿಸ್ತಾ ಇರತಕ್ಕಂಥದ್ದು. ಈ ರೀತಿಯ ತೊಂದರೆಗಳನ್ನ ನವರತ್ನಗಳಿಂದ ಯಾವ ರೀತಿ ನಿವಾರಣೆ ಮಾಡ್ಕೋಬಹುದು ಅನ್ನುವಂಥದ್ದನ್ನ ನಮ್ಮ ಋಷಿಮುನಿಗಳು ಬಹಳಷ್ಟು ವಿಷಯಗಳನ್ನ ವಿಸ್ತೃತವಾಗಿ ಬರೆದಿದ್ದಾರೆ. ನಮಗಿಲ್ಲಿ ಮಾಹಿತಿಗಳು ಸಿಗ್ತವೆ.
ಇನ್ನು ನೀವು ಚಿಂತೆ ಮಾಡ್ಕೊಂತ ಕುಂತು ಸಮಯವನ್ನ ವ್ಯರ್ಥ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದಕ್ಕೆ ಉಪಾಯವಾಗಿ ಯಾವ ರೀತಿ ಒಂದು ಪರಿಹಾರವನ್ನ ಕಂಡುಕೋಬೇಕು ಅನ್ನುವಂಥದ್ರ ಬಗ್ಗೆ ಇವತ್ತಿನ ಒಂದು ಟಾಪಿಕ್ ಇರ್ತಕ್ಕಂಥದ್ದು. ಇನ್ ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಇನ್ನು ನಿಮಗೆ ಮಾಣಿಕ್ಯ, ಇವತ್ತಿನ ವಿಷಯ ಏನು ಅಂತಂದ್ರೆ ಮಾಣಿಕ್ಯದಿಂದ ನಿಮಗೆ ಏನೆಲ್ಲ ಉಪಯೋಗ ಆಗ್ಬೋದು, ಮಾಣಿಕ್ಯವನ್ನ ಹಾಕೊಂಡ್ರೆ ಏನು ಪ್ರಯೋಜನ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಣ. ಆದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿಯೂ ಸಿಗ್ತಕ್ಕಂಥ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರ್ತಕ್ಕಂಥ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಬನ್ನಿ, ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ವೀಕ್ಷಕರೇ, ಈ ವಿಡಿಯೋದಲ್ಲಿ ಪಚ್ಚೆ ರತ್ನದ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಇದು ನಾಲ್ಕನೇ ವಿಡಿಯೋ ಆಗಿರ್ತಕ್ಕಂಥದ್ದು, ನಾಲ್ಕನೇ ಭಾಗ. ಈ ಪಚ್ಚೆ ರತ್ನ ಅನ್ನುವಂಥದ್ದು ಬುಧನ ಒಂದು ರತ್ನ ಆಗಿರ್ತಕ್ಕಂಥದ್ದು, ಉತ್ತಮ ಬೆಲೆ ಬಾಳ್ತಕ್ಕಂಥ ಕಾಸ್ಟ್ಲಿ ರತ್ನವೂ ಆಗಿರುವಂಥದ್ದು.
ಇದರ ಉಪರತ್ನಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ದೊರಕುವಂಥದ್ದು ಕೂಡ ಇದೆ. ಇನ್ನು ಇದು ನೈಜ ಪಚ್ಚೆಯಂತೆ ಉತ್ತಮವಾಗಿರತಕ್ಕಂಥ ಒಂದು ಫಲವನ್ನ ತಂದು ಕೊಡ್ತಾ ಇರತಕ್ಕಂಥದ್ದು. ಸಾಧ್ಯವಾದಷ್ಟು ಒರಿಜಿನಲ್ ಒಂದು ಪಚ್ಚೆಯನ್ನ ಹಾಕೊಳ್ಳುವಂತ ಪ್ರಯತ್ನವನ್ನ ನೀವು ಮಾಡಬೇಕಾಗುತ್ತೆ. ಇದನ್ನ ವ್ಯಾಪಾರಸ್ಥರು, ದಲ್ಲಾಳಿಗಳು, ವಿಮಾ ನೌಕರರು, ಶೇರ್ ದಲ್ಲಾಳಿಗಳು, ಕಂಪ್ಯೂಟರ್ ಮಾರಾಟಗಾರರು, ಇನ್ನು ಈ ಸಲಕರಣೆ ಮಾರಾಟ ಮಾಡ್ತಕ್ಕಂಥವ್ರು ಈ ಪಚ್ಚೆ ರತ್ನವನ್ನ ಧರಿಸ್ತಕ್ಕಂಥದ್ರಿಂದ ಅತ್ಯಧಿಕ ಲಾಭವನ್ನ ಗಳಿಸಬಹುದಾಗಿದೆ. ಇದನ್ನ ನೀವು ಗಮನದಲ್ಲಿ ಇಟ್ಕೋಬೇಕಾಗಿರ್ತಕ್ಕಂಥದ್ದು. ಇನ್ನು ಈ ಕಂಪ್ಯೂಟರ್ ಉದ್ಯಮಸ್ಥರು ಮೊಬೈಲ್ ಬಳಕೆ ಅಥವಾ ಇಲೆಕ್ಟ್ರಾನಿಕ್ಸ್, ಇಲೆಕ್ಟ್ರಿಕಲ್ ಒಂದು ವಸ್ತುಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡೋದು ಅಥವಾ ಮಾರಾಟ ಮಾಡ್ತಕ್ಕಂಥವ್ರಿಗೆ ಬಹಳಷ್ಟು ಲಾಭಗಳನ್ನ ಗಳಿಸ್ತಕ್ಕಂಥ ಸನ್ನಿವೇಶಗಳು ಕಂಡು ಬರುತ್ತೆ. ಇನ್ನು ಈ ಶಿಕ್ಷಕರು, ಅಕೌಂಟ್ಸು ಅಥವಾ ಈ ಅಕೌಂಟೆಂಟ್ ಕೆಲಸಗಳನ್ನ ಮಾಡ್ತಕ್ಕಂಥವ್ರಿಗೂ ಕೂಡ ಲಾಭ ಇದೆ. ಜೊತೆಗೆ ಈಗ ಯಾವುದೋ ಒಂದು ಕಂಪನಿಯನ್ನ ನಡೆಸ್ತಾ ಇದ್ದೀರಿ, ಸಂಸ್ಥೆಯನ್ನ ನಡೆಸ್ತಾ ಇದ್ದೀರಿ, ಯಾವುದೋ ಒಂದು ಬ್ಯಾಂಕ್ ಅನ್ನ ನಡೆಸ್ತಾ ಇದ್ದೀರಿ, ಯಾವುದೋ ಒಂದು ಲೆಕ್ಕಪತ್ರದ ಒಂದು ಕಂಪನಿಯನ್ನ ನಿಮ್ಮ ಕೈ ಮೇಲೆ ಇದೆ ಅಂತಂದ್ರೆ ಈ ಪಚ್ಚೆಯನ್ನ ಧರಿಸ್ತಕ್ಕಂಥದ್ರಿಂದ ಬಹಳ ಒಳ್ಳೆ ರಿಸಲ್ಟ್ ಅನ್ನ ಪಡ್ಕೋಬಹುದು, ಒಳ್ಳೆ ಫಲಗಳನ್ನ ಪಡ್ಕೋಬಹುದಾಗಿರ್ತಕ್ಕಂಥದ್ದು ಗಮನದಲ್ಲಿ ಇಟ್ಕೋಬೇಕು. ಇನ್ನು ನೀವೇನಾದ್ರೂ ಈ ಪತ್ರಿಕೋದ್ಯಮದ ಉದ್ಯಮವನ್ನ ನೀವು ಮಾಡಬೇಕು ಅಂತ ಅನ್ಕೊಂಡಿದ್ರೆ, ಅಥವಾ ಈ ಸಂಪರ್ಕದ ಉದ್ಯೋಗ ಅಥವಾ ಈ ಸುದ್ದಿ ಸಮಾಚಾರ ಮಾಡ್ತಕ್ಕಂಥ ದೂರ ಸಂಪರ್ಕದ ಉದ್ಯೋಗವನ್ನ ನೀವು ಮಾಡ್ತಾ ಇದ್ದೀರಿ ಅಂತಂದ್ರೆ ಈ ಒಂದು ಪಚ್ಚೆ ಧರಿಸ್ತಕ್ಕಂಥದ್ರಿಂದ ಬಹಳ ಒಳ್ಳೆ ಅನುಕೂಲತೆಗಳು ಆಗ್ತದೆ. ಇನ್ನು ಸೂಕ್ಷ್ಮವಾಗಿರತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರಿಗೂ ಕೂಡ ಇಂತಹ ಒಂದು ಪಚ್ಚೆ ಧರಿಸ್ತಕ್ಕಂಥದ್ರಿಂದ ಲಾಭ ಆಗುತ್ತೆ. ಇನ್ನು ಈ ಕರಕುಶಲ ವಸ್ತುಗಳನ್ನ ತಯಾರಿಕೆ ಮಾಡ್ತಕ್ಕಂಥವ್ರಿಗೆ, ಶಿಲ್ಪಿಗಳಿಗೆ, ಅಥವಾ ಏನೋ ಒಂದು ಡಿಫರೆಂಟ್ ಆಗಿರ್ತಕ್ಕಂಥ ವಸ್ತುಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀರಿ ಅಂತಂದ್ರೆ ಇದರಲ್ಲಿ ಬಹಳ ಒಳ್ಳೆ ಅನುಕೂಲತೆಗಳು, ಲಾಭಗಳನ್ನ ಗಳಿಸುವಂತಹ ಸನ್ನಿವೇಶಗಳು ನಿಮಗೆ ಕಂಡು ಬರುತ್ತೆ. ಇನ್ನು ಇಂಗ್ಲಿಷ್ ಭಾಷೆ ತಜ್ಞರು, ಬೋಧಕರು, ಮತ್ತೆ ವಾಕ್ಪಟುಗಳು, ಭಾಷಣಕಾರರು ಆಗಿದ್ರೆ ನೀವು ಈ ಪಚ್ಚೆಯನ್ನು ಧರಿಸ್ತಕ್ಕಂಥದ್ರಿಂದ ಇದರಲ್ಲಿ ಬಹಳ ಒಳ್ಳೆ ಲಾಭಗಳು ಗಳಿಸುವಂತಹ ಸನ್ನಿವೇಶಗಳು ಕಂಡುಬರುತ್ತೆ. ನೀವು ವಿಶೇಷವಾಗಿ ಸಂಘ ಸಂಸ್ಥೆಗಳಲ್ಲಿ ಒಂದು ಜವಾಬ್ದಾರಿತ ಸ್ಥಾನದಲ್ಲಿದ್ದೀರಿ, ರಾಜಕಾರಣಿಗಳಾಗಿದ್ದೀರಿ ಅಂತಂದ್ರಂತೂ ಈ ಒಂದು ಪಚ್ಚೆಯ ರತ್ನ ನಿಮಗೆ ತುಂಬಾ ಶುಭಕಾರಕವಾಗಿರ್ತಕ್ಕಂಥ ಫಲವನ್ನು ತಂದುಕೊಡುತ್ತೆ. ಉಪಾಧ್ಯಾಯರಾಗಿದ್ರೆ, ಬೋಧಕರಾಗಿದ್ರೆ, ಪಂಡಿತರಾಗಿದ್ರೆ, ವಕೀಲರಾಗಿದ್ರೆ, ಸಾಹಿತಿಗಳಾಗಿದ್ರೆ, ತೆರಿಗೆ ಸಲಹೆಗಾರರಾಗಿದ್ರೆ ಖಂಡಿತವಾಗಿಯೂ ಈ ಪಚ್ಚೆ ರತ್ನ ಅದ್ಭುತವಾಗಿರತಕ್ಕಂಥ ಫಲವನ್ನ ನಿಮಗೆ ತಂದು ಕೊಡ್ತಾ ಇರತಕ್ಕಂಥದ್ದು ಗಮನದಲ್ಲಿಟ್ಕೋಬೇಕಾಗತ್ತೆ. ಇನ್ನು ಬರಹಗಾರರಾಗಿದ್ರೆ, ಏಜೆನ್ಸಿ ಮಾರಾಟಗಾರರಾಗಿದ್ರೆ, ಅಥವಾ ಸುದ್ದಿ ಸಮಾಚಾರ ಬಿತ್ತರಿಸುವಂತವರು ನೀವೇ ಆಗಿದ್ರಿ ಅಂತಂದ್ರೆ ಬಹಳ ಒಳ್ಳೆ ಅನುಕೂಲತೆಗಳು, ಲಾಭಗಳನ್ನ ಪಡ್ಕೋತೀರಾ. ಮತ್ತೆ ಬ್ಯಾಂಕಿಂಗ್ ಕೆಲಸಗಾರರಾಗಿದ್ರೆ ಅಥವಾ ಜೆರಾಕ್ಸ್ ಪ್ರಿಂಟಿಂಗ್ ಕೆಲಸದಲ್ಲಿ ನೀವು ಮಾಡ್ತಾ ಇದ್ರಿ ಅಂತಂದ್ರೆ, ಗುಮಾಸ್ತರಾಗಿ ಅಥವಾ ಶೀಘ್ರ ಲಿಪಿಗಳಾಗಿ, ಕೆಲಸ ಮಾಡ್ತಾ ಇದ್ರೆ ಬಹಳಷ್ಟು ಅನೇಕ ಲಾಭಗಳನ್ನ ಗಳಿಸುವಂತಹ ಸನ್ನಿವೇಶಗಳು ಪಚ್ಚೆಯನ್ನು ಧರಿಸ್ತಕ್ಕಂಥದ್ರಿಂದ ಈ ವೃತ್ತಿಯಲ್ಲಿರ್ತಕ್ಕಂಥವರಿಗೆ ಲಾಭ ಆಗುತ್ತೆ, ಗಮನದಲ್ಲಿಟ್ಕೋಬೇಕಾಗತ್ತೆ. ಇನ್ನು ಈ ಚರ್ಮ ರೋಗ ಅಥವಾ ನರರೋಗ ತಜ್ಞರು ಅಥವಾ ಅಂಚೆ ತಂತಿ ಇಲಾಖೆ, ಇನ್ನು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಈ ರತ್ನ ಧಾರಣೆಯಿಂದ ಅಪಾರವಾಗಿರ್ತಕ್ಕಂಥ ಒಂದು ಬುದ್ಧಿ ಪ್ರಾಪ್ತಿ ಆಗುತ್ತೆ, ಮನಸ್ಸು ಶುದ್ಧಿ ಆಗುತ್ತೆ, ದೊಡ್ಡ ಪ್ರಮಾಣದಲ್ಲಿ ಸಾಧನೆ ಮಾಡಲಿಕ್ಕೆ ಅನುಕೂಲತೆಗಳಾಗುವಂಥದ್ದು. ನೆನಪಿನ ಶಕ್ತಿ ವೃದ್ಧಿ ಆಗಬೇಕಾ? ಪಚ್ಚೆಯನ್ನು ಧರಿಸ್ಕೊಳ್ಳಿ, ಖಂಡಿತವಾಗಿಯೂ ನಿಮಗೆ ಒಳ್ಳೇದಾಗುತ್ತೆ. ಚಟುವಟಿಕೆಗಳು ತುಂಬಾ ಕ್ರಿಯಾಶೀಲರಾಗಿರ್ತೀರಿ, ವಿಷಯ ಸಂಗ್ರಹಣಾ ಶಕ್ತಿ ತುಂಬಾ ಚೆನ್ನಾಗಿ ಬರುತ್ತೆ ಪಚ್ಚೆ ಧಾರಿಕೆಯಿಂದ. ಇನ್ನು ವ್ಯವಹಾರದಲ್ಲಿ ಒಂದು ಚತುರತೆ ಅನ್ನುವಂಥದ್ದು ಬರುತ್ತೆ, ಸಮಯ ಪ್ರಜ್ಞೆ ಬರುತ್ತೆ, ಸಮಯಕ್ಕೆ ಸರಿಯಾದಂತಹ ನಿರ್ಧಾರಗಳನ್ನ ನೀವು ಕೈಗೊಳ್ಳುವಂತಹ ಸನ್ನಿವೇಶಗಳು ಪಚ್ಚೆಧಾರಣೆಯಿಂದ ಆಗುತ್ತೆ. ವಾಕ್ಚಾತುರ್ಯ ಅನ್ನುವಂಥದ್ದು ಸೃಷ್ಟಿಯಾಗುತ್ತೆ. ಲೆಕ್ಕಗಳಲ್ಲಿ ಒಂದು ಪಾಂಡಿತ್ಯ ಅನ್ನುವಂಥದ್ದು ನಿಮಗೆ ಬರ್ತಕ್ಕಂಥದ್ದು. ವಾಚನಾಲಯ, ಪತ್ರಿಕಾ ವರದಿಗಾರರು, ಪ್ರಿಂಟಿಂಗು, ತಂತ್ರದಾರಿ ತಂತ್ರಗಾರಿಕೆಯಲ್ಲಿ ಈ ರತ್ನ ಧಾರಣೆ ಮಾಡ್ತಕ್ಕಂಥದ್ರಿಂದ ಬಹಳಷ್ಟು ಅನುಕೂಲಕರವಾಗಿರ್ತಕ್ಕಂಥ ಫಲಗಳು ಪಡ್ಕೊಳ್ಳಬಹುದಾಗಿದೆ ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕಾಗತ್ತೆ. ಆ, ಒಳ್ಳೆ ಫಲಗಳು ಸಿಗಲಿ. ಜೊತೆಗೆ ನಿಮ್ಮ ಅಮೂಲ್ಯ ಅಭಿಪ್ರಾಯ ತಿಳಿಸಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ನವಗ್ರಹಗಳ ಬಗ್ಗೆನೂ ಕೂಡ ನವರತ್ನಗಳ ಬಗ್ಗೆ ವಿಡಿಯೋಗಳು ಸಿಗ್ತವೆ. ಇಷ್ಟವಾಗಿರ್ತಕ್ಕಂಥ ವಿಡಿಯೋನ ನೋಡಿಕೊಂಡು ತಿಳ್ಕೊಳ್ಳಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.